ಇಲ್ಲಿ ಎಲ್ಲರೂ ಬಂದು ಥ್ಯಾಂಕ್ಸ್ ಎಲ್ಲ ಹೇಳಿದರು ತುಂಬ ಫಾರ್ಮಲ್ ಆಗಿ ಹಂಗೆಲ್ಲ ಏನಿಲ್ಲ ಎಲ್ಲ ತುಂಬ ಹತ್ರದ ಫ್ರೆಂಡ್ಸು ಅಜಯ್ ಆಗಲಿ ಚೈತನ್ಯ ಅವರಾಗಲಿ ಲಿಖಿತ್ ತಾಂಡವ್ ಎಲ್ಲಿ ಎಲ್ಲರೂ ಆ್ಯಂಡ್ ವಿಜಯ್ ಚೆಂಡೂರವರು ಧನ್ರಾಜ್ ತುಂಬ ಅದ್ಭುತವಾದ ಕಾಸ್ಟಿಂಗ್ ಇದೆ ಅಮೃತ ಆಮೇಲೆ ನಮ್ಮ ಶರತ್ ಲೋಹಿತಾಶ್ವ ಅವರು ಸಕ್ಕತ್ತಾಗಿದೆ ಕಾಸ್ಟಿಂಗ್ ಸಕ್ಕತ್ತಾಗಿದೆ ಅಲ್ಲೇ ಅರ್ಧ ಸಿನಿಮಾ ಗೆದ್ದಂಗೆ ಯಾಕೆಂದರೆ ಪ್ರತಿಯೊಬ್ಬರು ಅಭಿನಯನೂ ತುಂಬ ಚೆನ್ನಾಗಿದೆ ತುಂಬ ಒಳ್ಳೆ ತಂಡ ಆ್ಯಂಡ್ ನಮ್ಮ ನಿರ್ಮಾಪಕರು ಅಲ್ಲಿಂದ ಬಂದು ಇಲ್ಲಿ ಕನ್ನಡದಲ್ಲಿ ಸಿನಿಮಾ ನಿರ್ ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ ಸೊ ಕನ್ನಡ ಚಿತ್ರರಂಗದ ಮೇಲೆ ಅವ್ರಿಗಿರೋ ನಂಬಿಕೆ ತುಂಬ ಖುಷಿಯಾಯಿತು ಖಂಡಿತ ಈ ಸಿನಿಮಾದಲ್ಲಿ ಆ ನಂಬಿಕೆ ದುಪ್ಪಟ್ಟಾಗಲಿ ಇನ್ನೂ ನೂರಾರು ಸಿನಿಮಾ ಕನ್ನಡದಲ್ಲಿ ಅವ್ರು ಪ್ರೊಡ್ಯೂಸ್ ಮಾಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಸೊ ಟ್ರೈಲರು ಕೂಡ ಹಬ್ಬಬ್ಬಾ ಅನ್ನೋ ಥರ ಇದೆ ಸಿನಿಮಾ ಹಬ್ಬ ಬಾ ಅನ್ನೋ ಥರ ಆಗಲಿ ವ್ಯಾಪಾರ ಅನ್ನೋ ಥರ ವ್ಯಾಪಾರ ಆಗಲಿ ಸಿನಿಮಾಗೆ ಯಾವ ಕನ್ನಡ ಸಿನಿಮಾ ವ್ಯಾಪಾರ ಆದರೂ ತುಂಬ ಖುಷಿನೇ ಆ್ಯಂಡ್ ಇಲ್ಲಿ ಆಬ್ವಿಯಸ್ಲಿ ಒಂದು ಮಾಲನ್ ಮೇಲೆ ಎಲ್ಲ ಭಾಷೆಯ ಆಡಿಯನ್ಸ್ ಇರ್ತಾರೆ ಇಲ್ಲಿ ಸೊ ಎಲ್ಲರೂ ಕನ್ನಡದಲ್ಲಿ ಕರ್ನಾಟಕದಲ್ಲಿ ತುಂಬ ಜೊತೆಗೆ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀವಿ ಹೆಂಗೆ ಎಲ್ಲ ಭಾಷೆಯ ಸಿನ್ಮಾಗಳನ್ನ ನಾವು ನೋಡ್ತೀವಲ್ಲ ನಾವು ಪ್ರೀತಿಸ್ತೀವಲ್ಲ ಹಾಗೆ ಕನ್ನಡ ಸಿನಿಮಾಗಳನ್ನೂ ನೀವು ತುಂಬ ಚೆನ್ನಾಗಿರೋಣ ಎಲ್ಲ ಎಲ್ಲದನ್ನು ಸೆಲೆಬ್ರೇಟ್ ಮಾಡೋಣ ಒಳ್ಳೇದಾಗಲಿ ಚಿತ್ರತಂಡಕ್ಕೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಚೈತನ್ಯ ಅವ್ರಿಗೆ ಸ್ಪೆಷಲ್ ವಿಶಸ್ಸು ತುಂಬ ಹತ್ತಿರದಾಗ ಗೆಳೆಯರವರು ಒಳ್ಳೊಳ್ಳೆಯ ಪ್ರಯತ್ನಗಳು ಮಾಡ್ತಿರ್ತಾರೆ ಯಾವಾಗಲೂ ಒಳ್ಳೆಯದಾಗ ಎಸ್ ನಾನು ಅದೇ ಯಾವುದೇ ಕಾರ್ಯಕ್ರಮದಲ್ಲಿ ನಾನು ದೋಲಿ ಧನಿ ಸರಿ ಸರ್ ಡೈಲಾಗ್ ಹೇಳಿ ಅಂತ ಹೇಳಿದ್ದೇ ಇಲ್ಲ ಆದ್ರೆ ಇಲ್ಲಿ ಮಧ್ಯಾಹ್ನದಿಂದ ನಿಮಗೋಸ್ಕರ ಕಾಯ್ತಾ ಇದ್ದರು ಸರ್ ಅವರು ಬೆಳ್ಸಿದ್ದಲ್ಲ ಬೆಳೆದಿದ್ದು ನುಗ್ಗಿದ್ದು ನಾವು ಹೊಡೆದಿದ್ದು ನಾವು ಬೆಂಕಿ ಹಚ್ಚಿದ್ದು ನಾವು ಅದ್ರಲ್ಲಿ ಬೇಳೆ ಬೇಸ್ಕೊಂಡು ತಿಂದವ್ರು ನೀವು ನೀವು ನುಗ್ಬೇಕು ಇಲ್ಲಿರೋ ಕಲಾವಿದ್ರು ನಿರ್ದೇಶಕರು ನಿರ್ಮಾಪಕರೆಲ್ಲ ಅವ್ರು ಬೇಳೆ ಬೇಯಿಸ್ಕೊಂಡು ತಿನ್ಬೇಕು ಎಲ್ಲ ಥಿಯೇಟರ್ ಬನ್ನಿ ಥ್ಯಾಂಕ್ ಥ್ಯಾಂಕ್ ಯು ಯು ಖುಷಿ ಆಗುತ್ತೆ ಅಜಯ್ ನೋಡಿದಾಗೆಲ್ಲ ತುಂಬಾ ಚೆನ್ನಾಗಾಗ್ಲಿ ಅಂಡ್ ಧನ್ರಾಜ್ ವಿಡಿಯೋಸ್ ಅಂತೂ ನೋಡ್ತಾ ಇರ್ತೀನಿ ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿರ್ತಾರೆ ಒಳ್ಳೇದಾಗ್ಲಿ ಎಲ್ಲರಿಗೂ ಕಡೆದಾಗಿ ಧನಂಜಯ ಅವ್ರಿಗೆ ನನ್ನ ಕಡೆಯಿಂದ ನಮ್ಮ ಇಡೀ ತಂಡದ ಕಡೆಯಿಂದ ಧನ್ಯವಾದಗಳು ನನ್ನ ಎಲ್ಲ ಕಥೆಗಳನ್ನು ಅವ್ರಿಗೆ ಕಳಿಸ್ತಾ ಇರ್ತೀನಿ ನೋಡಿ ಹೇಳಿ ನಿಮ್ಮ ಒಪಿನಿಯನ್ ಅಂತ ಈ ಸಿನಿಮಾದಲ್ಲಿ ಒಂದು ಹಾರ್ಡ್ ವರ್ಕ್ ಕೊಟ್ಟಿದ್ದಾರೆ ನಮ್ಮ ಆಫ್ಟರ್ ಶೂಟ್ ಪಾರ್ಟಿಲಿ